ಬಯಲುಸೀಮೆ ಭಾಗದಲ್ಲಿ ಮಳೆಗಾಲದಲ್ಲಿ ಬೆಳೆಯುವ ಮಳೆ ಆಶ್ರಯದ ಬೆಳೆಗಳಿಗೆ ವಕ್ರದೃಷ್ಟಿ ಬೀಳದಿರಲೆಂದು ಆಚರಿಸುವ ಅತ್ತೆ ಮಳೆ ಹೊಂಗಲು ಹಬ್ಬವನ್ನು ದೇವರಮಳ್ಳೂರಿನಲ್ಲಿ ಕೃಷಿಕರು ಆಚರಿಸಿ ಸಂಭ್ರಮಿಸಿದರು. ಮುಂಗಾರು ಮಳೆಗಾಲದ ಸಮಯದಲ್ಲಿ ಬಿತ್ತಿದ ರಾಗಿ, ಅವರೆ, ಅಲಸಂದಿ, ಜೋಳ, ಸೂರ್ಯಕಾಂತಿ, ನೆಲಗಡಲೆ ಸೇರಿದಂತೆ ಇನ್ನಿತರೆ ಬೆಳೆಗಳು ಮೊಣಕಾಲುದ್ದ ಬೆಳೆದು ನಿಂತು ನಳನಳಿಸುವ ಹಂತವಿದು. ಈ ವೇಳೆ ಬೆಳೆಗಳಿಗೆ ಯಾರ ವಕ್ರದೃಷ್ಟಿಯೂ ತಾಗದಿರಲಿ, ಕಣ್ಣು ಕೆಸರು ಆಗಿ ಬೆಳೆ ಹಾಳಾಗದಿರಲಿ ಎಂದು ಆಚರಿಸುವ ಸಂಪ್ರದಾಯವಿದು. ಅತ್ತೆ ಮಳೆ ಹೊಂಗಲು, ಅತ್ತಾನ ಪೊಂಗಲು ಹೀಗೆ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಕರೆಯುವ ಈ ಸಂಪ್ರದಾಯ ಆಚರಣೆಯೇ ಒಂದು ರೀತಿಯಲ್ಲಿ ವಿಶಿಷ್ಟ ಮತ್ತು ಕೃಷಿಕರ ಪಾಲಿಗೆ ಹಬ್ಬ, ಸಡಗರ, ಸಂಭ್ರಮದ ಸಂಕೇತ. ಬೆಳೆಯನ್ನು ರಕ್ಷಿಸುವ ಪದ್ಧತಿ ಕೂಡ. ಅತ್ತೆ ಮಳೆ ಹೊಂಗಲು ಹಬ್ಬವನ್ನು ಆಚರಿಸಲು ಗ್ರಾಮದ ಹಿರಿಯರು ನಿರ್ಧರಿಸುತ್ತಿದ್ದಂತೆ ಊರ ತಳವಾರನು ಊರ ಮನೆ ಮನೆಗೂ ಸುದ್ದಿ ಮುಟ್ಟಿಸುತ್ತಾನೆ. ಗ್ರಾಮದಲ್ಲಿ ಮನೆ ಮನೆಯಿಂದಲೂ ಚಂದ ವಸೂಲಿ ಮಾಡಿ ಬಂದ ಹಣದಲ್ಲಿ ಪೂಜೆ ಸಾಮಾನು, ಒಂದು ಟಗರು ಖರೀದಿಸುತ್ತಾರೆ. ಕೆಲ ಗ್ರಾಮಗಳಲ್ಲಿ ಊರ ಮುಂದೆ, ಇನ್ನು ಕೆಲವೂರಲ್ಲಿ ಗಂಗಮ್ಮನ ಗುಡಿ, ಮತ್ತೆ ಕೆಲವೂರಲ್ಲಿ ಚಾವಡಿ ಬಳಿ ಇದ್ದಿಲು ಬೂದಿ ಬಳಸಿ ಕೆರೆ ಬಂಟನ ಚಿತ್ರ ಬಿಡಿಸುತ್ತಾರೆ. ಹೊಸ ಮಡಿಕೆಯಲ್ಲಿ ಅನ್ನ ಬೇಯಿಸಿ ಸೊಪ್ಪು, ಹೊಂಗೆ, ಅಲಸಂದಿ, ತೊಗರಿ, ಬೇವಿನ ಸೊಪ್ಪು ಸೇರಿದಂತೆ ವಿವಿಧ ಒಂಬತ್ತು ರೀತಿಯ ಸೊಪ್ಪುಗಳನ್ನು ಹಾಕಲಾಗುತ್ತದೆ. ಕುರಿ ಬಲಿ ಕೊಟ್ಟು ರಕ್ತವನ್ನು ಅನ್ನದಲ್ಲಿ ಬೆರೆಸುತ್ತಾರೆ. ಹೀಗೆ ಬೆರೆಸಿದ ವಿವಿಧ ರೀತಿ ಸೊಪ್ಪು ಅನ್ನವನ್ನು ಎಲ್ಲ ಹೊಲಗಳ ಮೇಲೂ ಚೆಲ್ಲಿಕೊಂಡು ಬರುತ್ತಾರೆ. ಇದರಿಂದ ಬೆಳೆದು ನಿಂತ ಬೆಳೆಗಳಿಗೆ ವಕ್ರದೃಷ್ಟಿ ಬೀಳುವುದಿಲ್ಲ ಎನ್ನುವ ನಂಬಿಕೆ ಗ್ರಾಮೀಣ ಭಾಗದಲ್ಲಿದೆ.
ದೇವ್ರ ಮುಳ್ಳೂರಾದರೆ ನಾವು ಈ ಹತ್ತು ಮಳೆ ಕಾಲದಲ್ಲಿ ಏನು ಮಾಡ್ತೀವಿ ಅಂದರೆ ಬೆಳೆಗಳಿಗೆ ರೋಗ ಇರ್ತೈತೆ. ರೋಗ ಇರೋದ್ರ ಸಲುವಾಗಿ ನಾವು ಇದು ಒಂದು ಜಾತ್ರೆ ಮಾಡ್ತೀವಿ. ಜಾತ್ರೆ ಅಂದರೆ ಕುರಿ ಒಡೆಯೋದು, ಅದನ್ನು ಗೆರೆ ಒಳಗೆ ರಾಗಿ ಗೆರೆ, ಅವರೆ ಗೆರೆ ತಗೊಂಡು ಬಂದು ಅದರಲ್ಲಿ ರಕ್ತ ಒಡೆದು, ಕುರಿ ಒಡೆದು ರಕ್ತ ಬೆರೆಸ್ಬಿಟ್ಟು ಬೆಳೆ ಮೇಲೆ ಹಾಕಿದರೆ ಬೆಳೆ ಕೀಡೆಲ್ಲ ಹೋಗ್ತದೆ, ರೋಗ ಇರೋದು. ಅದಕ್ಕೋಸ್ಕರವಾಗಿ ಹಿರಿಯರ ಕಾಲದಲ್ಲಿ ನೆನ್ಪು ಹಿರಿಯರ ಕಾಲದ ಅತ್ತೆ ಮಳೆ ಅವಾಗಲೇ ಹೇಳಿದ್ನಲ್ಲ, ಆ ಕಾಲದಲ್ಲಿ ನಾವು ಬೆಳೆ ಬಂದವಾಗ ಬೆಳೆ ಬಂದರೆ ಕೀಡು ಇರ್ತೈತೆ.
ಅತ್ತೆ ಮಳೆ ಬಂದಾಗ ಅತ್ತೆ ಮಳೆ ಬಂದಾಗ.
ಹಿರಿಯರ ಕಾಲದಾಗ ನೆನೆಸಿ ಕುರಿ ಹೊಡೆದ್ಬಿಟ್ಟು ಆ ರಕ್ತ ಗೆರೆ ಒಳಗೆ ಬೆರೆಸ್ಬಿಟ್ಟು ಊರು ಸುತ್ತಲೂ ಬೆಳೆ ಮೇಲೆ ಹಾಕಿದರೆ ಬೆಳೆ ಒಳಗೂ ಕೀಡು ಹೋಗ್ತೈತೆ. ಅದಕ್ಕೋಸ್ಕರವಾಗಿ ಹಿರಿಯರ ಕಾಲ ನೆನೆಸಿ ನೂರಾರು ಸಾವಿರಾರು ವರ್ಷ ನೆನೆಸಿ ಮಾಡ್ಕೊಂಡು ಬರ್ತಾವ್ರೆ. ಇದು ನಾವು ಮಾಡ್ತಾ ಇದ್ದೀವಿ. ಇನ್ನು ಇರತಕ್ಕಂಥವರು ಹುಡುಗರು, ಹಿರಿಯರು, ದೊಡ್ಡವರು, ಚಿಕ್ಕವರು ಎಲ್ಲ ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾವು ಹೇಳ್ತಾ ಇದ್ದೀವಿ.
ನಂತರ ಬಲಿ ನೀಡಿದ ಕುರಿಯನ್ನು ಕತ್ತರಿಸಿ ಮಾಂಸವನ್ನು ಗುಡ್ಡೆ ಹಾಕಿ ಚಂದ ನೀಡಿದ ಮನೆ ಮನೆಗೂ ಮಾಂಸದ ಗುಡ್ಡೆಯನ್ನು ವಿತರಿಸಲಾಗುತ್ತದೆ. ಮನೆಯಲ್ಲಿ ಮಾಂಸಾಹಾರದ ಅಡುಗೆ ತಯಾರಿಸಿ ಸೇವಿಸುತ್ತಾರೆ. ಇದರಿಂದ ನಮ್ಮ ಬೆಳೆಗಳು ಚೆನ್ನಾಗಿ ಆಗಲಿ, ಗ್ರಾಮದೇವತೆಯ ಆಶೀರ್ವಾದ ಸಿಗಲಿ ಎನ್ನುವುದು ಈ ಆಚರಣೆ ಹಿಂದಿನ ಉದ್ದೇಶ ಎನ್ನುತ್ತಾರೆ ಗ್ರಾಮದ ಹಿರಿಯ ಅಕ್ಕಲರೆಡ್ಡಿ. ಗ್ರಾಮದ ಹಿರಿಯರಾದ ಅಕ್ಕಲಪ್ಪ, ಬಚ್ಚಪ್ಪ, ಮುನಿಯಪ್ಪ, ಈರಪ್ಪ, ಚಂದ್ರಪ್ಪ, ಶ್ರೀನಿವಾಸ್, ಕೃಷ್ಣಪ್ಪ, ನಂಜುಂಡಪ್ಪ ಮುಂದೆ ನಿಂತು ಸಂಪ್ರದಾಯವನ್ನು ನಡೆಸಿಕೊಟ್ಟರು. Chhaya Ramesh, C T V news, Sidlaghatta.